ಇನ್ನು ಜನರಿಗೆ ಸಿಎಂ ಸಿದ್ದರಾಮಯ್ಯ ಹೆಚ್ಚು ಗೌರವವನ್ನು ತೋರಿಸಿದ್ದಾರೆ. ಅದರಲ್ಲೂ ಮೋದಿ ವಿರುದ್ಧ ಹೋರಾಟ ಮಾಡಿ ಬರಗಾಲದ ಸಂದರ್ಭದಲ್ಲಿ ಹಣ ತಂದ್ರು. ಈಗ ಸಿದ್ದರಾಮಯ್ಯನವರ ಕಾಲು ಜಗ್ಗುವ ಕೆಲಸವನ್ನ ವಿಪಕ್ಷಗಳು ಮಾಡ್ತಾ ಇವೆ ಅಂತ ಹಾವೇರಿಯಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಹೇಳಿಕೆ ನೀಡಿದ್ದಾರೆ. ಜನರಿಗೆ ಸಿದ್ದರಾಮಯ್ಯ ಹೆಚ್ಚು ಗೌರವ ಪ್ರೀತಿಯನ್ನ ತೋರಿಸಿದ್ದಾರೆ. ಮೋದಿ ವಿರುದ್ಧ ಸಮರ ಸಾರಿ ಆ ಬರಗಾಲದ ಸಂದರ್ಭದಲ್ಲಿ ಅನುದಾನವನ್ನ ಬಿಡುಗಡೆ ಮಾಡಿಸಿಕೊಂಡ್ರು ಅನ್ನುವಂತಹ ಮಾತುಗಳನ್ನ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ.
ಅವರು ಕೂಡ ಆ ಮಾಲ್ತೇಶನ ದರ್ಶನ ಮಾಡಿಕೊಂಡು ನಿಮ್ಮ ವೇದಿಕೆಗೆ ಬರ್ಬೇಕಾದ್ರೆ ಎರಡು ಕಟ್ಟಿ ನಟ್ ಕಡ್ದಂಗ ಆತ್ ನಮಗ. ಅಷ್ಟು ದೊಡ್ಡ ಪ್ರಮಾಣದೊಳಗ ನಿಮ್ಮ ಆಸಕ್ತಿ, ಅಭಿಮಾನ ನಿಮ್ಮನ್ನು ಸಲ್ಲಿಸಿ ನಾವು ಮುಂದೆ ಸಾಗಿ ಬರೋದಂದ್ರೆ ಅಷ್ಟು ಅಂದ್ರೆ ಅದು ನಿಮ್ಮ ಅಭಿಮಾನದ ದ್ಯೋತಕವಾಗಿ ಇವತ್ತೇನು ತಾವು ಸಿದ್ದರಾಮಯ್ಯನವರಿಗೆ ಇವತ್ತು ಪ್ರೀತಿ, ವಿಶ್ವಾಸ, ಗೌರವ ತೋರಿಸಿದಿರಿ, ಅದನ್ನ ನೆನಪಿನಲ್ಲಿ ಇಟ್ಕೋತೀವಿ. ಬಂಧುಗಳೇ, ಶಿವಣ್ಣವರು ನಮ್ಮನ್ನ ಇಲ್ಲಿ ಯಾಕೆ ಕರ್ಕೊಂಡು ಬಂದ್ರು ಅಂದ್ರೆ, ದೇವ್ರ ಗುಡ್ಡಕ್ಕೆ ಯಾರು ಬಂದು ನೋಡ್ತಾರ, ಉತ್ತರ ಕರ್ನಾಟಕದ ಯಾರು ಸಿದ್ದರಾಮಯ್ಯನವರು ನೋಡ್ತಾರ, ಅವ್ರಿಗೆ ಅವ್ರ ಜನಪ್ರಿಯತೆ ಏನು ಅನ್ನೋದು ಗೊತ್ತಾಗ್ತದೆ. ಯಾಕೆ ಬರ್ತಿದ್ರು? ಜನಪ್ರಿಯತೆ ಅಂದ್ರೆ ಮುಖ್ಯಮಂತ್ರಿ ಆದವ್ರಿಗೆಲ್ಲರಿಗೂ ಬರಂಗಿಲ್ಲ. ಮುಖ್ಯಮಂತ್ರಿ ಆದ ಕೂಡಲೇ ಸಿದ್ದರಾಮಯ್ಯನವರು ಮೊದಲೇ ಸಲ ಎರಡ್ ಸಾವಿರದ ಹದಿಮೂರು ಬಸವ ಜಯಂತಿ ದಿವಸ ನಿಮಗೆಲ್ಲರಿಗೂ ನೆನಪಿರ್ಬೇಕು, ಆ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮೇಲೆ ಅವ್ರು ನೀವು ನನ್ನ ಮುಖ್ಯಮಂತ್ರಿ ಮಾಡಿದಿರಿ, ನೀವು ನಮ್ಮನ್ನು ಅಧಿಕಾರ ತಂದಿದ್ದೀರಿ, ನಿಮಗೆ ನಾ ಮತ್ತೆ ಕೈ ಮುಗಿತೀನಿ ಅಥವಾ thanks ಹೇಳ್ತೀನಿ, ನಿಮಗೆ ಉಪಕಾರ ಸ್ಮರಣೆ ಮಾಡ್ತೀನಿ ಅಂತ ಟೈಮ್ ಕಳೀಲಿಲ್ಲ ಅವರು. ಸೀದಾ ಪ್ರಮಾಣ ವಚನ ಸ್ವೀಕಾರ ಮಾಡಿ ಕ್ಯಾಬಿನೆಟ್ ಹಾಲ್ಗೆ ಹೋದ್ರು. ಕ್ಯಾಬಿನೆಟ್ ಹಾಲ್ಗೆ ಹೋಗಿ ಏನು ನಿರ್ಣಯ ಮಾಡಿದ್ರು? ಅವರು ಮಾಡಿರ್ತಕ್ಕಂಥ ನಿರ್ಣಯ ಅಂದ್ರೆ, ಕರ್ನಾಟಕದಲ್ಲಿ ಯಾವ ವ್ಯಕ್ತಿಯು, ಯಾವ ಬಡವ, ಯಾವ ಹಳ್ಳಿಯವ, ಯಾವ ಪ್ಯಾಟಿಯವ, ಯಾವ ಸ್ಲಮ್ನಾಗಿರವ, ಯಾರು ಒಬ್ಬರು ಸಹಿತ ಹಸಿವಿನಿಂದ ಬಳಲಬಾರದು. ಹಸಿವಿನಿಂದ ಬಳಲಬಾರದು. ಹಸಿವು ಮುಕ್ತ ಕರ್ನಾಟಕವನ್ನ ಮಾಡ್ತೇನೆ. ಅನ್ನಭಾಗ್ಯ ಕಾರ್ಯಕ್ರಮ ಕೊಡೋದ್ರ ಮೂಲಕ ಹಸಿವು ಮುಕ್ತ ಕರ್ನಾಟಕ ಮಾಡಿದ್ರೆ ಮಾಡ್ಲಿಲ್ರಿ? ಅದು ಸಿದ್ದರಾಮಯ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.